ಸರ್, ಇವತ್ತು ಬೆಳಿಗ್ಗೆ ಏನಾಯ್ತು ಅಂತಂದ್ರೆ, ಸಾರಿಗೆ ಅಧಿಕಾರಿಗಳು ಸಿವಿಲ್ ಡ್ರೆಸ್ ಅಲ್ಲಿ ಬಂದ್ಬಿಟ್ಟು ಅವ್ರ ಫೋನಲ್ಲಿ ಓಲಾ ಊಬರ್ ಆಪ್ಗಳಲ್ಲಿ ಮಾಮೂಲಿ ಪಬ್ಲಿಕ್ ಬುಕ್ ಮಾಡ್ತಾರಲ್ಲ, ಆ ರೀತಿ ಬುಕ್ ಮಾಡ್ಕೊಂಡು ಆಟೋಗಳಿಗೆ ಬಂದ್ಬಿಟ್ಟು ಆಟೋಗಳನ್ನ ಸೀಜ್ ಮಾಡಿ ಮೇಲ್ಗಡೆ ಟೆರರಿಸ್ಟ್ ಮೇಲೆ ಮೂರನೇ ಫ್ಲೋರ್ಗೆ ಪಾರ್ಕಿಂಗ್ ಅಲ್ಲಿ ಹಾಕ್ಬಿಟ್ರು. ಯಾಕೆ ಸರ್ ನಮ್ಮ ಗಾಡಿ ಸೀಜ್ ಮಾಡಿದ್ರಿ ಅಂತ ಹೇಳಿದ್ರೆ, ನೀವು ಓಲಾ ಊಬರ್ ಹೊಡಿಯಂಗಿಲ್ಲ ಅಂತ ಅವ್ರ ಗಾಡಿ ಸೀಜ್ ಮಾಡ್ಬಿಟ್ರು. ಅದಾದ್ಮೇಲೆ ಇವತ್ತು ಸಾವಿರಾರು ಜನ ಡ್ರೈವರ್ಗಳೆಲ್ಲ ಸೇರಿ ಮಾತುಕತೆ ಮಾಡಿ 2 ದಿನ ಟೈಮ್ ತಗೊಂಡಿದ್ದಾರೆ. ನಾವು ಏನಪ್ಪ ಡ್ರೈವರ್ಗಳು ಹೇಳ್ತಾ ಇದೀವಿ ಅಂದ್ರೆ, ಆಟೋ ಮ್ಯಾನುಫ್ಯಾಕ್ಚರ್ ಆಗಿ 50 ವರ್ಷ ಆಯ್ತು, ಟೂ ಸ್ಟ್ರೋಕ್ ಕಾಲದಿಂದ ಅದ್ರ ಪಾಡಿಗೆ ಜೀವನ ನಡ್ಕೊಂಬತ್ತೈತೆ. ನಾವು ಯಾರು ಡ್ರೈವರ್ಗಳು ಯಾವತ್ತೂ ನಾವು ಅಪ್ಲಿಕೇಶನ್ ಹಾಕಿ ನಮಗೆ ಓಲಾ ಊಬರ್ ಕೊಡಿ, ಆನ್ಲೈನ್ ಬುಕ್ಕಿಂಗ್ ಕೊಡಿ ಅಂತ ನಾವು ಯಾರೂ ಕೇಳಿಲ್ಲ. ನೀವು ನಮ್ಮ ಮೇಲೆ ಬಂದು ಬ್ರಹ್ಮಾಸ್ತ್ರ ತೋರೋ ಬದಲು ನಿಮ್ಗೆ ಅಷ್ಟೇ ತಾಕತ್ತು ದಮ್ಮಿದ್ರೆ ಹೈಕೋರ್ಟಿಂದ ಒಂದು ನೋಟಿಸ್ ತಕೊಂಡು 10 ಜನ ಖಡಕ್ ಆಫೀಸರ್ಗಳು ಕರ್ಕೊಂಡು ಓಲಾ ಊಬರ್ ಆಫೀಸ್ಗೆ ಹೋಗಿ, ಹೋಗ್ಬಿಟ್ಟು ಅವ್ರನ್ನ ಡಿಲೇಟ್ ಮಾಡಿಸಿ, ನಮ್ಮ ಮೇಲೆ ಬಂದು ಪೌರುಷ ತೋರಿಸ್ಬೇಡಿ. ಇಷ್ಟೇ ನಾವು ಹೇಳ್ತಾ ಇರೋದು. ಬ್ಯಾನ್ ಆದ್ರೆ ಏನಿಲ್ಲ ಸರ್, ನಿಮ್ದೇಗಿರ್ತೀವಿ ಸರ್. ಈಗ ಓಲಾ ಊಬರ್ ಬಂದು ನಮಗೆ BP, sugar, ರಕ್ತದೊತ್ತಡ, ಹೈ BP ಎಲ್ಲ ಜಾಸ್ತಿ ಆಗ್ಬಿಟ್ಟೈತೆ ಸರ್. ಕಸ್ಟಮರ್ ಬುಕ್ ಮಾಡ್ತಾರೆ, ಅವಳು ಮಲಗಿರ್ತಾರೆ, ನಾವು ಫೋನ್ ಮಾಡ್ಬಿಟ್ಟು ಮೇಡಮ್ ಆಟೋ ಬಂದಿದೆ ಮೇಡಮ್, ಬಟ್ಟೆ ಹಾಕೋ ಬನ್ನಿ ಅಂತ ನಾವ್ ಹೇಳ್ಬೇಕು.
ಓಲಾ ಊಬರ್ ಬ್ಯಾನರ್
ಆ ಹುಡುಗ ಕೂತಿರ್ತಾನೆ ಟಿವಿ ನೋಡ್ಕೊಂಡು, ಬಾಪ ಪ್ಯಾಂಟ್ ಹಾಕೊಂಡು ಅಂತ ನಾನು ಆ ಹುಡುಗನ ಎಬ್ಬರಿಸ್ಬೇಕು.
ವೇಟ್ ಮಾಡ್ಬೇಕು ಅದು ಬೇರೆ.
ನಾನು ಇವತ್ತು 1 ಕಿಲೋಮೀಟರ್ ಹೋಗಿ ಅವ್ನು ಕ್ಯಾನ್ಸಲ್ ಮಾಡಿ ಅಧಿಕ ರಕ್ತದೊತ್ತಡ ಆಗಿ BP ಆಗಿದೆ ನಮಗೀಗ. ಅವರೆಲ್ಲ ಹೊಂಟೋಗ್ಬಿಟ್ರೆ ನಿಮ್ದಾಗಿ ಮರದ ಕೆಳಗಡೆ ಕೂತಿರ್ತೀವಿ. ಕಸ್ಟಮರ್ 10 ರೂಪಾಯಿ 20 ರೂಪಾಯಿ ಎಕ್ಸ್ಟ್ರಾ ಕೊಡ್ತಾರೆ, ನಿಮ್ದೇಗಿರ್ತೀವಿ. ಆಮೇಲೆ ಇನ್ನೊಂದು ಟಿವಿ ಚಾನಲ್ಗಳಿಗೆ, ಟಿವಿ ಚಾನಲ್ 3 ದಿನದಿಂದ ಏನ್ ಮಾಡ್ತಾ ಇದ್ದಾರೆ, ಆಟೋ ಚಾಲಕರ ಲೂಟಿ, ನಮ್ಮ ಇನ್ಫ್ಯಾಕ್ಟು ಬಿಗ್ ಇನ್ಫ್ಯಾಕ್ಟು, ಲೂಟಿ ಲೂಟಿ ಲೂಟಿ.
ನೀವೇ ಪ್ರಶ್ನೆ ಮಾಡ್ಬೇಕು,
ಯಾವ ಹೋಟ್ಲಿಗೆ ಹೋಗಿ ಏನಪ್ಪ ನಿಮ್ಮ ಆಟೋದವ್ರದ್ದು ಏನಾಯ್ತು, ಯಾವ ಬೇಕರಿಗೆ ಹೋದ್ರೆ ನಿಮ್ಮ ಆಟೋದವ್ರದ್ದು ಏನಾಯ್ತು, ಲೂಟಿ ಲೂಟಿ ಅಂತ ಹೇಳ್ತಾರಲ್ಲ. ಏನಾರು ಆಟೋ ಚಾಲಕರು ಓಲಾ ಊಬರ್ ಜೊತೆ ಸೇರ್ಕೊಂಡು ಏನಾದ್ರು 50-60 ಸಾವಿರ ಕೋಟಿ ಹಗರಣ ಮಾಡಿದಾರಾ? ಆಟೋ ಚಾಲಕರು ಏನಾದ್ರು ವಿಧಾನಸೌಧದಲ್ಲಿ ಬ್ಲೂ ಫಿಲಂ ನೋಡ್ತಾ ಇದಾರಾ? ಆಟೋ ಚಾಲಕರು ಏನಾದ್ರು ಮೊಟ್ಟೆಯಲ್ಲಿ ಹಗರಣ ಮಾಡಿದಾರಾ? ಆಟೋ ಚಾಲಕರು ಏನಾದ್ರು 40% ಕಮಿಷನ್ ತಗೊಂಡಿದಾರಾ? ಏನ್ ಲೂಟಿ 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 ಅಂತ ಹೇಳಿದ್ರೆ ಏನ್ ಯಾರು ವ್ಯವಸ್ಥೆಯಲ್ಲಿ ಇರೋರು ಯಾರು ಲೂಟಿನೇ ಮಾಡ್ತಾ ಇಲ್ವಾ? ಈ ಕೆಲ ಟಿವಿ ಚಾನಲ್ಗಳು ತಮ್ಮ ಪತ್ರಿಕಾ ಧರ್ಮವನ್ನ ರಾಜಕೀಯ ಪಕ್ಷಗಳಿಗೆ ಅಡಮಾನ ಇಕ್ಕೊಂಡ್ಬಿಟ್ಟು ಇವತ್ತು ಆಟೋ ಚಾಲಕರಿಗೆ 3 ದಿನದಿಂದ ನೀತಿ ಪಾಠ ಮಾಡ್ತಾ ಇದ್ದಾರೆ. ನಮ್ಮ ವರದಿಯನ್ನು ಆಧರಿಸಿ ಅಧಿಕಾರಿಗಳ ಬೇಟೆ, ಬಿಗ್ ಇನ್ಫ್ಯಾಕ್ಟ್ ಅಂತ.
ಅವ್ರನ್ನ ಪ್ರಶ್ನೆ ಮಾಡ್ಬೇಕು ನೋಡೋಣ.
ಇವರೇ ದೊಡ್ಡ ಇವರು ಪತ್ರಿಕಾ ಧರ್ಮದ ವ್ಯಭಿಚಾರಿಗಳು. ಕೆಲವು ಟಿವಿ ಚಾನಲ್ಗಳು ರಾಜಕೀಯ ಪಕ್ಷಕ್ಕೆ ಅಡಮಾನ ಮಾಡ್ಕೊಂಡ್ಬಿಟ್ಟವ್ರೆ. ಇವತ್ತು ಎಲ್ಲಾ ಚಾನಲ್ಗಳು ಇಲ್ಲಿ ಬಂದ್ರಲ್ಲ, ಅಲ್ಲಿ ಓಲಾ ಊಬರ್ ಆಫೀಸ್ ಹತ್ರ ಯಾರಾದ್ರೂ ಒಬ್ಬ ಚಾಲನವನು ಹೋಗಿದಾನ? ಹೋಗ ತಾಕತ್ತಿದ್ಯಾ ಅವ್ರಿಗೆ? ಲೂಟಿ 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 ಅಂತಾರೆ. ಹೌದ್ರಿ, ಆಟೋದವ್ರು 20 ರೂಪಾಯಿ 30 ರೂಪಾಯಿ ಜಾಸ್ತಿ ಕೇಳ್ತಾರೆ ನಿಜ.
ಅಲ್ಲ, ಟಿವಿ ಬೇರೆ ಸರ್ಕಾರಕ್ಕೆ ಬೇಡಿಕೆ ಇಡ್ಲಿ ಬಿಡ್ರಿ.
ಒಂದ್ ನಿಮಿಷ, ಆಟೋದವರು
ಓಲಾ ಊಬರ್
20 ರೂಪಾಯಿ 30 ರೂಪಾಯಿ ಜಾಸ್ತಿ ಕೇಳ್ತಾರೆ. ಕೇಳಿದ್ರೆ ಅವ್ನ್ ಪ್ರಯಾಣಿಕ ಕೊಟ್ರೇನೆ ಅದು, ನಾವು ಜೋಬಿಂದ ಕಿತ್ಕೊಳಕ್ಕಾಗಲ್ಲ. ಅವ್ನ್ ಖುಷಿಯಾಗಿ ನಡಿ ಸರ್ 20 ರೂಪಾಯಿ ಕೊಡ್ತೀನಿ ಅಂದ್ರೆ ಮಾತ್ರನೇ ಆಗೋದು. ಈಗ ಸರಿ, ಈಗ ಆಟೋ ಚಾಲಕರು ಲೂಟಿ ಲೂಟಿ ಅಂತಾರಲ್ಲ, ಇವ್ರು MLA MPಗಳು ಲೂಟಿ ಮಾಡಿ ಮನೆ ಬಂಗ್ಲೆ ಕಟ್ಟಿದಾರಲ್ಲ, ಆತರ ಇವತ್ತು ಯಾರನ್ನ ಆಟೋ ಚಾಲಕರು ಏನಾನ ಒಂದ್ 2 ಅಪಾರ್ಟ್ಮೆಂಟ್ ಕಟ್ಟಿದಾನ, ಆಟೋ ಚಾಲಕರೇನಾದ್ರು ಕಡಗ, ಬ್ರೇಸ್ಲೆಟ್, ಚಿನ್ನ ಹಾಕೊಂಡಿದಾನ? ಆಟೋ ಚಾಲಕನ ಮಕ್ಕಳು ಏನಾದ್ರು ಪ್ರೆಸ್ಟೀಜ್ ಸ್ಕೂಲಲ್ಲಿ ಓದ್ತಾ ಇದಾರಾ? ಏನು ಇಲ್ಲ. ಮತ್ತ್ಯಾಕೆ ನೀವು ನ್ಯೂಸ್ ಚಾನಲ್ಗಳು ನಿಮ್ ತಪ್ಪನ್ನೆಲ್ಲ ಮಡಿಕೊಂಡು 3 ದಿನದಿಂದ ಆಟೋ ಚಾಲಕರ ಲೂಟಿ, ಆಟೋ ಚಾಲಕರ ಲೂಟಿ? ನಿಲ್ಸಿ ಮೊದಲು, ನಿಲ್ಸಿ ಮೊದಲು. ನೀವು ಪತ್ರಿಕಾ ಧರ್ಮನ ವ್ಯಭಿಚಾರಕ್ಕೆ ಅರಮಾನಕ್ಕೆ ಇಟ್ಟರು ನೀವು ರಾಜಕೀಯ ಪಕ್ಷಗಳಿಗೆ. ಇಲ್ಲೇನ್ ಆಟೋದವ್ರು 20 ರೂಪಾಯಿ ಹೊಡೆದ್ಬಿಟ್ಟು ಏನ್ ಲೂಟಿ ಮಾಡ್ತಾ ಇಲ್ಲ? ಯಾವನ ಆಟೋದವನು ಲೂಟಿ ಮಾಡಿ ಮುಖ್ಯಮಂತ್ರಿ ಆಗಿದಾನ? ಕಾರ್ಪೊರೇಟರ್ ಆಗಿದಾನ? ಮೊದಲು ನಿಲ್ಸಿ ಟಿವಿ ಅವ್ರನ್ನ. ನಿಮ್ಗೇನಾನ ಇದ್ರೆ ಅವ್ನು ಯಾವನೋ ಓಲಾ, ಊಬರ್ ಸೂಪರ್ವೈಸರು, ಮ್ಯಾನೇಜರ್ ಎಡ್ಡಿದಾನಲ್ಲ, ಅವನಿಗೆ ಹೋಗಿ ಮೈಕ್ ಕೊಡಿ, ಅವನಿಗೆ ಹೋಗಿ ಮೈಕ್ ಕೊಡಿ. ಟಿವಿ ಚಾನಲ್ ಅವ್ರು ಯಾರು ಓಲಾ, ಊಬರ್, ರ್ಯಾಪಿಡೋದವನು ಇದಾನಲ್ಲ, ಅವ್ರಿಗೆ ಹೋಗಿ ಮೈಕ್ ಕೊಡಿ. ನಾವೇನು ಹೇಳ್ತಾ ಇಲ್ಲ, ಸರ್ಕಾರಕ್ಕೆ, ಸಚಿವರಿಗೆ ಆಪ್ಗಳನ್ನ ಇನ್ಸ್ಟಾಲ್ ಮಾಡಬೇಡಿ, ಡ್ರೈವರ್ಗಳ ಮೇಲೆ ಬಂದು ದಬ್ಬಾಳಿಕೆ ಮಾಡಬೇಡಿ. ಒಂದು ಟಿವಿ ಚಾನಲ್ಗೆ ಹೇಳ್ತಾ ಇದ್ದೀನಿ, ಮೊದಲು 3 ದಿನದಿಂದ ಪುಂಗ್ತಾ ಇದ್ದೀರಲ್ಲ ನೀವು ಲೂಟಿ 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 ಅಂತ. ನಿಮ್ಮ ರಾಜಕಾರಣಿಗಳು, ನಿಮ್ಮ ಟಿವಿ ಚಾನಲ್ಗಳು ಲೂಟಿ ಮಾಡೋ ಅಷ್ಟು ನಾವ್ ಯಾರು ಆಟೋ ಡ್ರೈವರ್ಗಳು ಲೂಟಿ ಮಾಡ್ತಾ ಇಲ್ಲ. ಮೊದಲು ಅದನ್ನ ಕಟ್ ಮಾಡಿ, ಅರ್ಥ ಆಯ್ತಾ? ಯಾರು ದರೋಡೆ ಮಾಡ್ತಾ ಇಲ್ಲ, ಹೇಳಿದ್ನಲ್ಲ.